Hello friends, welcome to JAI Designer. ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರೂ ಸ್ವಾಗತ. ಸ್ನೇಹಿತರೆ, ಇವತ್ತೊಂದಿನ ನೋಡೋಣ 25'x30, ಅಂದರೆ ಅಗಲಕ್ಕೆ 25, ಉದ್ದಕ್ಕೆ 30 ಇರುವಂಥ ಪ್ಲಾಟ್ ಸ್ನೇಹಿತರೆ. ಇದು ವೆಸ್ಟ್ ಫೇಸಿಂಗ್ ಪ್ಲಾಟ್ ಆಗಿರೋದ್ರಿಂದ ನಿಮಗೆ ಎಂಟ್ರೆನ್ಸ್ ಕೂಡ ವೆಸ್ಟ್ ಫೇಸಿಂಗ್ಗೆ ಸಿಗುತ್ತೆ. ಇದೊಂದು ತುಂಬಾ ಯುನೀಕ್ ಆದಂಥ ಪ್ಲ್ಯಾನ್ ಸ್ನೇಹಿತರೆ. ಇದಕ್ಕೂ ಸೆಟಪ್ ಬ್ಯಾಕ್ ಕೂಡ ನಾವು ಇದು ಬಿಟ್ಟಿದ್ದೀವಿ. 20x30ಯಲ್ಲಿ ಕೂಡ ನಿಮಗೆ ಸೆಟಪ್ ಬ್ಯಾಕ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ. ನೋಡಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾರೆ ಸ್ನೇಹಿತರೆ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ಪ್ಲ್ಯಾನ್ಗಳನ್ನು ತರ್ತಾ ಇರ್ತೀನಿ. ನೋಡಿ ಸ್ನೇಹಿತರೆ, 20x30ಯಲ್ಲಿ ನಿಮಗೆ 2bhk plan ಸಿಗ್ತಾ ಇದೆ. ಹಾಗೆ ಇದರಲ್ಲಿ ಒಂದೇ ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಇದರಲ್ಲಿ ಸಿಗುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ವಿಡಿಯೋ ನೋಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ವೆಸ್ಟ್ ಅಂತ ಬರ್ತಿದ್ದೀವಲ್ಲ, ವೆಸ್ಟ್ ಮುಂದ್ಗಡೆ ನಿಮಗೆ ಸ್ಟೆಪ್ ಕಾಣುತ್ತೆ. ಸ್ಟೆಪ್ ಎಂಟ್ರಿ ಮಾಡಿಕೊಳ್ಳಿ, ನೀವು ಬಂದು ನಿಂದಿರೋದು ಒಂದು ತುಂಬ ಒಳ್ಳೆಯದಂಥ ಲಿವಿಂಗಲ್ಲಿ. ಲಿವಿಂಗ್ ಸೈಜ್ ಬಂದುಬಿಟ್ಟು 9 ಫೀಟ್ 6 ಇಂಚ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದ್ದರೆ ಸ್ನೇಹಿತರೆ, ಉದ್ದಕ್ಕೆ ಕೂಡ ನಿಮಗೆ 14 ಫೀಟ್ ಸಿಗ್ತಾ ಇದೆ. ಒಂದು ತುಂಬಾ ಒಳ್ಳೆಯದಂಥ ಒಂದು ಲಿವಿಂಗ್ ಕೂಡ ಸಿಗುತ್ತೆ ಈ ಪ್ಲ್ಯಾನಲ್ಲಿ. ಸ್ಮಾಲ್ ಆದ ಒಂದು ಸೈಟಲ್ಲಿ ನಿಮಗೆ ಬಿಗ್ ಆದಂಥ ಒಂದು ಲಿವಿಂಗ್ ಕೂಡ ಇದರಲ್ಲಿ ನೀವು ಕಾಣ್ಬೋದು. ಇದರ ಸೈಜ್ ಬಂದುಬಿಟ್ಟು 9 ಫೀಟ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದೆ, ಉದ್ದಕ್ಕೆ ನಿಮಗೆ 14 ಫೀಟ್ ಸಿಗ್ತಾ ಇದೆ. ನಿಮ್ಗೆ ತುಂಬಾ ಒಳ್ಳೆಯದಂಥ ಒಂದು ಲಿವಿಂಗ್ ಕೂಡ ಇದರಲ್ಲಿ ಸಿಗುತ್ತೆ. ಲಿವಿಂಗ್ ಮುಂದ್ಗಡೆ ನೋಡಿ ಸ್ನೇಹಿತರೆ, ಒಂದು ಕಾಮನ್ ಬೆಡ್ರೂಮ್ ಡೋರ್ ಕೂಡ ಇಲ್ಲಿ ಕಾಣುತ್ತೆ. ಕಾಮನ್ ಬೆಡ್ರೂಮ್ ನೀವು ಡೋರ್ ಎಂಟ್ರಿ ಮಾಡ್ಕೊಳ್ಳೋ ಒಳ್ಳೆಯದಂಥ ಒಂದು ಕಾಮನ್ ಬೆಡ್ರೂಮಲ್ಲಿ ಬಂದು ನಿಂತ್ಕೊಂತೀರ. ಇದು ತುಂಬಾ ಸಫಿಸೆಂಟ್ ಆದಂಥ ಒಂದು ಕಾಮನ್ ಬೆಡ್ರೂಮ್ ಕೂಡ ನೀವು ಅನ್ಬೋದು. ಯಾಕಂದರೆ ಇದರ ಸೈಜ್ ಬಂದುಬಿಟ್ಟು 9 ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದ್ದರೆ, ಉದ್ದಕ್ಕೆ ಕೂಡ ನಿಮಗೆ 10 ಫೀಟ್ ಸಿಗ್ತಾ ಇದೆ. ಒಂದು ತುಂಬಾ ಒಳ್ಳೆಯದಂಥ ಒಂದು ಕಾಮನ್ ಬೆಡ್ರೂಮ್ ಕೂಡ ಇದರಲ್ಲಿ ನಿಮಗೆ ಕಾಣ್ಬೋದು. ಇದು ಒಂದೇ ಕಾಮನ್ ಬೆಡ್ರೂಮ್ ಕೂಡ ನೀವು ಅನ್ಬೋದು. ಇದರಲ್ಲಿ ಕೂಡ ನೀವು ಆರಾಮಾಗಿ ಕಿಂಗ್ ಸೈಜ್ ಬೆಡ್ ಮಾಡ್ಕೋಬೋದು. ವಾರ್ಡ್ರೂಬ್ಸ್, ಕಬೋರ್ಡ್ಸ್, ಪ್ರತಿಯೊಂದು ನಿಮ್ಮದೇ ಫರ್ನಿಚರ್ ಇದೆ, ರಿಕ್ವೈರ್ಮೆಂಟ್ ಇದೆ ಸ್ನೇಹಿತರೆ, ಅದು ನೀವು ಇಲ್ಲಿ ಫುಲ್ಫಿಲ್ ಮಾಡ್ಕೋಬೋದು. ಬೆಡ್ರೂಮ್ ರೂಮಿಂದ ಹೊರಗಡೆ ಬಂದರೆ ಲಿವಿಂಗ್ ಬರ್ತೀರಾ. ಲಿವಿಂದ ರೈಟ್ ತೊಗೊಂಡ್ರೆ ಇನ್ನೊಂದು ಪ್ಯಾಸೇಜ್ ಕಾಣುತ್ತೆ. ಪ್ಯಾಸೇಜ್ ಮುಂದ್ಗಡೆ ನಿಮಗೆ ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಡೋರ್ ಕೂಡ ಕಾಣುತ್ತೆ. ನಾವು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಡೋರ್ ನೋಡ್ಕೊಂಬರೋಣ ಸ್ನೇಹಿತರೆ, ಒಳಗಡೆ ಹೋಗೋಣ. ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಒಳಗಡೆ ಬಂದರೆ ನಿಮಗೆ ಸೈಜ್ ಬಂದುಬಿಟ್ಟು 6.5 ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದ್ದರೆ, ಉದ್ದಕ್ಕೆ ಕೂಡ ನಿಮಗೆ 3 ಫೀಟ್ 6 ಇಂಚ್ ಸಿಗ್ತಾ ಇದೆ. ಒಂದು ಸಫಿಸೆಂಟ್ ಆದಂಥ ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಇದರಲ್ಲಿ ನಿಮಗೆ ಸಿಗುತ್ತೆ. ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಹೊರಗಡೆ ಬಂದರೆ ಪ್ಯಾಸೇಜ್ ಬರ್ತೀರಾ, ರೈಟ್ ತೊಗೊಂಡ್ರೆ ನೀವು ಕಿಚನ್ ಹೋಗ್ತೀರಾ ಸ್ನೇಹಿತರೆ, ಲೆಫ್ಟ್ ತೊಗೊಂಡ್ರೆ ನೀವು ಕಾಮನ್ ಬೆಡ್ರೂಮ್ ಬರ್ತೀರಾ, ಅಂದರೆ ಸೆಕೆಂಡ್ ಕಾಮನ್ ಬೆಡ್ರೂಮ್ಗೆ ಬರ್ತೀರಾ. ಮೊದಲು ನಾವು ರೈಟ್ ತೊಗೊಂಡು ಕಿಚನ್ ಹೋಗೋಣ ಸ್ನೇಹಿತರೆ. ಕಿಚನ್ ಸೈಜ್ ಬಂದುಬಿಟ್ಟು ನೋಡಿ ಸ್ನೇಹಿತರೆ, ಇದು ಮನೆಯ ಕಿಚನ್. ಕಿಚನ್ ಸೈಜ್ ಬಂದುಬಿಟ್ಟು 8 ಫೀಟ್ 9 ಇಂಚ್ ನಿಮ್ಗೆ ಅಗಲ ಸಿಗ್ತಾ ಇದ್ದರೆ, ಉದ್ದಕ್ಕೆ ಕೂಡ ನಿಮಗೆ 10 ಫೀಟೇ ಸಿಗುತ್ತೆ. ಒಂದು ತುಂಬಾ ಒಳ್ಳೆಯದಂಥ ಒಂದು ಕಿಚನ್ ಕೂಡ ಇದರಲ್ಲಿ ಸಿಗುತ್ತೆ ಸ್ನೇಹಿತರೆ. ಹಾಗೆ ಸ್ಮಾಲ್ ಆದ ಒಂದು ಪೂಜಾ ರೂಮ್ ಕೂಡ ಸೈಡಲ್ಲಿ ನಿಮಗೆ ಸಿಗುತ್ತೆ. ಕಿಚನ್ ಕಟ್ಟ ಬಾಜು ನೀವು ಆರಾಮಾಗಿ ಪೂಜಾ ರೂಮ್ ಕೂಡ ಮಾಡ್ಬೋದು ವಾಸ್ತು ಪ್ರಕಾರ. ನೋಡಿ ಸ್ನೇಹಿತರೆ, ಇದು ಸ್ಮಾಲ್ ಆದ ಒಂದು 25x30ಯಲ್ಲಿ ನಿಮ್ಮ ಸೆಟಪ್ ಬ್ಯಾಕ್ ಕೂಡ ಸಿಗ್ತಾ ಇದೆ. ಅದರಲ್ಲಿ ನಿಮಗೆ ಕಿಚನ್ ಕೂಡ ನಿಮ್ಮೊಂದು ಸಫಿಸೆಂಟ್ ಆದ ಒಂದು ಒಳ್ಳೆಯದಂಥ ಒಂದು ಕಿಚನ್ ಕೂಡ ಸಿಗುತ್ತೆ. ಕಿಚನಲ್ಲಿ ನೋಡಿ ಇನ್ನೊಂದು ಡೋರ್ ಕಾಣುತ್ತೆ, ಅದೇ ಬಂದುಬಿಟ್ಟು ಯುಟಿಲಿಟಿ. ಮನೆ ಇದೆ, ಮನೆ ಬಾಜು ಕಿಚನ್ ಇದೆ. ಕಿಚನಲ್ಲಿ ಮತ್ತು ಯುಟಿಲಿಟಿ ತುಂಬಾ ಅವಶ್ಯಕತೆ ಸ್ನೇಹಿತರೆ. ಕಿಚನ್ ಯುಟಿಲಿಟಿ ಬಂದುಬಿಟ್ಟು 3 ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದೆ, ಉದ್ದಕ್ಕೆ ಕೂಡ ನಿಮಗೆ 12 ಫೀಟ್ 9 ಇಂಚ್ ಸಿಗ್ತಾ ಇದೆ.
ತುಂಬಾ ಒಳ್ಳೆಯದಂಥ ಒಂದು ಯುಟಿಲಿಟಿ ಕೂಡ ಈ ಪ್ಲ್ಯಾನಲ್ಲಿ ನೀವು ಕಾಣ್ಬೋದು. ಆರಾಮಾಗಿ ನೀವು ವಾಷಿಂಗ್ ಮಷಿನ್ ಕೂಡ ಇಡ್ಬೋದು ಇದರಲ್ಲಿ. ಆರಾಮಾಗಿ ನಿಮಗೆ ಯೂಸ್ ಮಾಡ್ಕೋಬೋದು. ಯಾಕಂದರೆ ನಿಮಗೆ ಉದ್ದಗೆ ಆಯಿತು, ಅಗಲಕ್ಕೆ ಆಯಿತು, ತುಂಬ ಸಫಿಷಿಯೆಂಟಾಗಿ ನಿಮಗೆ ಯುಟಿಲಿಟಿ ಕೂಡ ಸಿಗುತ್ತೆ. ಯುಟಿಲಿಟಿ ಒಳಗಡೆ ಬಂದರೆ ಮತ್ತು ಕಿಚನ್ ಬರ್ತದೆ ಸ್ನೇಹಿತರೆ. ಕಿಚನಿಂದ ಹೊರಗೆ ಬಂದರೆ ಪ್ಯಾಸೇಜ್ ಬರ್ತಾರೆ. ಪ್ಯಾಸೇಜ್ ಮುಂದ್ಗಡೆ ನಿಮಗೆ ಕಾಣೋದು ಸೆಕೆಂಡ್ ಬೆಡ್ರೂಮ್. ಇದು ಮನೆಯ ಸೆಕೆಂಡ್ ಬೆಡ್ರೂಮ್ ಸ್ನೇಹಿತರೆ. ಇದು ಸೈಜ್ ಬಂದುಬಿಟ್ಟು 9 ಫೀಟ್ 6 ಇಂಚ್ ನಿಮ್ಗೆ ಅಗಲ ಸಿಗ್ತಾ ಇದ್ದರೆ, ಉದ್ದಕ್ಕೆ ಕೂಡ ನಿಮಗೆ 10 ಫೀಟೇ ಸಿಗುತ್ತೆ. ತುಂಬಾ ಒಳ್ಳೆಯದಾದ ಒಂದು ಕಿಚನ್, ಸಾರಿ, ಸೆಕೆಂಡ್ ಬೆಡ್ರೂಮ್ ಕೂಡ ಇಲ್ಲಿ ಕಾಣ್ಬೋದು. ಇದರಲ್ಲಿ ಕೂಡ ನೀವು ಆರಾಮಾಗಿ ಕಿಂಗ್ ಸೈಜ್ ಬೆಡ್ ಮಾಡ್ಬೋದು. ವಾರ್ಡ್ರೋಬ್ಸ್, ಕಬೋರ್ಡ್ಸ್, ಪ್ರತಿಯೊಂದು ನಿಮ್ದೇನು ಫರ್ನಿಚರ್ ರಿಕ್ವೈರ್ಮೆಂಟ್ ಇರುತ್ತೆ ಸ್ನೇಹಿತರೆ, ಅದು ನೀವು ಇಲ್ಲಿ ಫುಲ್ಫಿಲ್ ಮಾಡ್ಕೋಬೋದು. ಹಾಗೆ ನೋಡಿ ಸ್ನೇಹಿತರೆ, ಇದು ಮನೆಯ 2 BHK ಮನೆಯ ಪ್ಲ್ಯಾನ್. ಈಗ ಸೆಟಪ್ ಬ್ಯಾಕ್ ಕೂಡ ನಾನು ಹೇಳ್ತಾ ಇದ್ದೀನಿ. ನೋಡಿ, ಮನೆಯ ಹಿಂದ್ಗಡೆ ಅಂದರೆ ಕಿಚನ್ ಇದೆಯಲ್ಲ, ಮನೆಯ ಹಿಂದ್ಗಡೆ ಪೂರ್ವಕ್ಕೆ ಮುಖ ಮಾಡಿರುತ್ತೆ. ಮನೆಯ ಹಿಂದ್ಗಡೆ ಇಲ್ಲಿ ನಿಮಗೆ 2 ಫೀಟ್ ಬಿಟ್ಟಿದ್ದೀವಿ. ಹಾಗೆ ನಿಮಗೆ ಉತ್ತರಕ್ಕೆ ಕೂಡ ನಿಮಗೆ 2 ಫೀಟ್ ಬಿಟ್ಟಿದ್ದೀವಿ. ಹಾಗೆ ನಿಮಗೆ ಪಶ್ಚಿಮ ಕೂಡ 2 ಫೀಟ್ ಬಿಟ್ಟಿದ್ದೀವಿ. ಒಂದು ಸ್ಮಾಲ್ ಒಂದು ಸ್ಟೇರ್ಕೇಸ್ ಕೂಡ ಮೇಲ್ಗಡೆ ಹೋಗೋಕ್ಕೆ ಇಲ್ಲಿ ಬಿಟ್ಟಿದ್ದೀವಿ ಸ್ನೇಹಿತರೆ. ಹಾಗೆ ಕಿಚನ್ ಯುಟಿಲಿಟಿ ಸಲುವಾಗಿ 3 ಫೀಟ್ ಬಿಟ್ಟಿದ್ದೀವಿ. ಯಾಕಂದರೆ ಏನಾಗುತ್ತೆ ಸ್ನೇಹಿತರೆ ಅಂದರೆ, 20 ಬೈ 30ಯಲ್ಲಿ ಎಲ್ಲ ಕಾಮನ್ ವಾಲ್ಗಳೇ ಬರ್ತವೆ. ಹಾಗಾಗಿ ನೀವು 2 ಫೀಟ್ ಬಿಟ್ಟರೆ ನಿಮಗೆ ಡ್ರೈನೇಜ್ ಕಲೆಕ್ಷನ್ ಆಗಲಿ, ವಾಟರ್ ಕಲೆಕ್ಷನ್ ಆಗಲಿ ನೀವು ಕೊಡೋದಕ್ಕೆ ನಿಮಗೆ ತೊಂದರೆಗಳು ಆಗಂಗಿಲ್ಲ. ಹಾಗೆ ನಿಮಗೆ ವಿಂಡೋಸ್ ಕೂಡ ಆರಾಮಾಗಿ ಸಫಿಷಿಯೆಂಟಾಗಿ ಸಿಗುತ್ತೆ. ನೋಡಿ ಸ್ನೇಹಿತರೆ, ಇದು 20 ಬೈ 30ಯಲ್ಲಿ ಮಾಡಿರುವಂಥ ವೆಸ್ಟ್ ಫೇಸಿಂಗ್ ಮಾಡಿರುವಂಥ ಪ್ಲ್ಯಾನ್ ಸ್ನೇಹಿತರೆ. ಈ ಪ್ಲ್ಯಾನ್ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾರೆ ಸ್ನೇಹಿತರೆ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ಮತ್ತು ಪ್ಲ್ಯಾನ್ಗಳನ್ನು ತರ್ತಾ ಇರ್ತೀನಿ. Thank you so much.